ಅಲ್ಲ ಕಲೆ, ಯಾಕೆ ಹಿಂಗೆ ಯತ್ನೆ ಮಾಡ್ತಾ ಕೂತಿದ್ದಿಲ್ಲ? ಏನಾಗಿದಲ್ಲ ನಿನಗೆ ರೋಗ? ಎದ್ದು ನಡಿಲೆ.
ಅಯ್ಯೋ ನಾನೇನು ಯತ್ನೆ ಮಾಡನೆ, ಸಿಗೆ ಹುಲ್ಲಾಕ್ಬಿಟ್ಟು ನೀರು ಕುಡ್ಸ್ಬಿಟ್ಟು ಬರೋದನ್ಕ ಬಂದಿದೆ ಕಣ್ ಹೋಗಿ.
ಆ, ಸರಿ ಊಟ ಮಾಡ್ದೆ ಅದೇ ಬಂದಿದ್ದೀ ಅಂತಲ್ಲ, ಒಳ್ಳೆ ಸರಿಯಾಗಿ ಆಡ್ತೀಯ ಬಿಡು ನೀನು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಅಂತ ಎಷ್ಟು ಸತಿ ಹೇಳ್ಬೇಕಲ್ಲ ನಿನಗೆ? ಯೋಚನೆ ಮಾಡಿ ನಿನಗೆ ಏನಾರು ಹೆಚ್ಚು ಕಮ್ಮಿ ಆದಾಗ ಆಮೇಲೆ ಯಾರು ಹೊಣೆ, ಯಾರು ಹೊಣೆ ಹೇಳು? ಮೊದಲೆಲ್ಲ ಓ ಬಿ ಪಿ ನಿನಗೆ ಜ್ಞಾನ ಇದ್ದದ್ದು ನಿನಗೆ, ಟೈಮ್ ಟೈಮ್ಗೆ ಊಟ ಮಾಡೋದು ಅನ್ನಕ್ಕಿಲ್ವಲ್ಲ ನಿನಗೆ? ಯಾಕೆ ಏನು ಕೇಳಿ ಬಂದಿರೋದು ನಿನಗೆ? ಏನು ಬುದ್ಧಿ ಬೇಡ ಒಂದು ಚೂರರಿಯ?
ಅಯ್ಯೋ ಮಾಡ್ತೀನಿ ಸುಮ್ಕಿರಿ, ಹೊಟ್ಟೆ ಸಿಗ್ತೀರ ಅದಕ್ಕೆ ಮಾಡ್ನಿಲ್ಲ ಕಣ. ಯಾರಂಗಂದರು?
ಬಡವಂಗಂತೂ ಊಟ ಮಾಡಿಲ್ಲ ಕೆಂಪಿ, ಹಂಗೆ ಓದ್ಲುಕಲ್ಲ ಹೊಲ್ತಕ್ಕೆ ಅಂದ್ಬಿಟ್ಟು ಅದಕ್ಕೆ ಬಂದೆ. ಅವೆಲ್ಲ ಮುನ್ಸ್ಗಂಟಿಸ್ಕೊಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ಏನು ಗೊತ್ತಾಗಕ್ಕಿಲ್ವಾ? ಒಳ್ಳೆ ದಡ್ ದಡ್ಗಾಡ್ಬಿಡ್ದಂಗೆ ಹೇಳ್ದಷ್ಟು ಕೇಳು ನೀನು.
ಹಂಗೇನಿಲ್ಲಕ್ಕ ಸುಮ್ಕಿರ್ ಮರೆಯ, ಊಟ ಮಾಡ್ತಾನೆ ಎಲ್ಲೋಗನೆ ಸುಮ್ಕಿರಿ. ಅಲ್ಲ ನಿಮ್ಮ ಅವ್ವ ಹೋಗಿ ಹೋಗಿ ಸಾವಿತ್ರಕ್ಕ ಮನೆ ಊಟ ಮಾಡ್ತಾ ಕೂತದಲ್ಲ, ಏನನ್ನಕ್ಕಿಲ್ಲ ನೋಡ್ದರು. ಯಾಕೆ ನಮ್ಮನೆ ಅಡುಗೆ ಮಾಡ್ತಾ ಇಲ್ವಾ, ಇಲ್ಲ ಬ್ಯಾರೆ ಹಾಕಿದಾರೆ ನಿಮ್ಮ ಅವ್ವನ್ನ? ಮಾತಾಡಿದ್ರು ಮಾತಾಡಿದ್ರು ಅಂತಾರೆ, ನಮ್ಗೆ ಎಷ್ಟು ಬೇಜಾರು ಮಾಡ್ತಾರೆ ಗೊತ್ತಾ? ನಿಜಕ್ಕೂ ಭಾಳ ಬೇಜಾರಾಯ್ತು ನನಗಂತೂ.
ಆಯಿತು ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ. ನಿನಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಕಿಲ್ವಾ? ನೋಡು, ಅವ್ರು ಇವ್ರ ಮಾತಿಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು. ಯಾರು ಏನಾರು ಅನ್ಕೊಳ್ಳಿ ಹೇಳು, ಅವಳನ್ನ ಉಣ್ಬೇಡ ತಿನ್ಬೇಡ ಅಂದ್ಬಿಟ್ಟು ಯಾರು ಯಾರು ಅವಳು ಕಷ್ಟ ಕೊಟ್ಟಿರೋದು ಹೇಳ್ತೀನಿ ಸರಿಯಾಗಿ ಅವಳಿಗೆ. ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನು ನಿಂಗೆ ರೋಗ ಬಂದಿರೋದು ಹೋಗಿ ಕಡ್ದು ಮನೆ ಹಚ್ಕೆ ಅಂತೀನಿ, ಸುಮ್ಕಿರು ಓಡಿಸ್ತೀನಿ ಬಿಡಿಯ. ಅದೇ ಹೂವು ಅನ್ನೋದು ಕಡೆ ಸರಿ ಸರಿಯಾಗಿ ಮಾತಾಡ್ಬೇಕಾಯ್ತದ ನಾನು ಅಷ್ಟೇ.
ಏ ಅದೇನಂಗೆ ಮಾತಾಡಿರಿ?
ತಿನ್ನೇನ ಬಡಿಯೋಕ್ಳಿಗೆಲ್ಲ ಏನು ಕೇಳಿ ಬಂದಿರೋದು ಅಂತ ಹೇಳೋದು ನಾನು. ಏನು ತಿನ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇರೋಕ್ಕಾಗ್ದಾನೆ ಅರೆಯಾಗಿ ಹಂಗೆ ಆಡೋದ? ಹೇಳ್ತೀನಿ ಸುಮ್ಕಿರು ಸರಿಯಾಗಿ, ನಿನ್ಗೇನು ರೋಗ ಬಂದಿರೋದು ಅಂತ. ಇದು ನಡೀದೆ ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ವೆ ನೀನು, ಮಾಡಕ್ಕೆ ಏಮಿಲ್ಲಕತ್ ನಿನ್ಗುವೆ. ಹೊಡಿಬೇಕು ಗೋಲಿ ಅವಕ್ಕೆಲ್ಲವ, ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರದ ಮನೆ ತಲೆ ಕೆಡ್ಸ್ಕೊಬೇಡ ಅವಕ್ಕೆಲ್ಲವ. ನಡಿ ನಡಿ.
ಅಯ್ಯೋ ಕಾಣಕಂತೂ ಹೋಗ್ ಮರ ಎತ್ತಾಗೆ, ನಿಜಕ್ಕೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತೂ. ಅಲ್ಲ ಏನು ಹಿಂಗೆ ಹಿಂಗ ಬುದ್ಧಿ ಕಲಿಯೋದು? ಏನು ಮನ್ಸನ್ ಕುಲ ಅಲ್ವಾ? ನಾವ್ ಏನು ಅರೆ ಮಾಡಿದವು? ಏನು ತಿನ್ನಕ್ ತಂದು ಕೊಡ್ತಾರೆ, ಉಣ್ಣಕ್ ತಂದು ಕೊಡಕ್ಕಿಲ್ವ? ಇನ್ನೇನು ಏನು ಅರೆ ಆಗಿರೋದು ಹೇಳು? ಅಯ್ಯಪ್ಪ ಭಗವಂತ, ನಿಜಕ್ಕೂ ನನಗಂತೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದಕ್ಕಂತ ಹೋಗು. ಹಬ್ಬದ ದಿವಸ ಆಟ ಮಾಡ್ಕೊಂಡು ಊಟ ಮಾಡಿವಲ್ಲ, ಆ ಏನಾಗಿದದು ಅಂತ ನಾವು ಎಸದಿ ಕರೆದಿತ್ತಿಲ್ವ, ಭಾವಿಸಿತ್ತಿಲ್ವಾ ಹೇಳು?
ಏಯ್ ಹೋಗು ಪಾಪ, ಅವಳೇ ಫೋನ್ ಮಾಡಿ ಹೊಸಿ ಬೇಜಾರು ಮಾಡ್ಕೊಂಡಿತ್ತಿಲ್ಲ ಮಾತಾಡ್ಸಕ್ಕೆ ಅಂದ್ಬಿಟ್ಟು ಫೋನ್ ಮಾಡಿ ನಿನಗೂ ಫೋನ್ ಮಾಡಿದ್ಲಂತಲ್ಲ, ಯಾಕೋ ಫೋನ್ ಸಿಗ್ನಿಲ್ವಂತಲ್ಲ ನಿನಗೆ? ಅದಕ್ಕೆ ಫೋನ್ ಎತ್ತುತ್ತಿಲ್ಲ ಕಣಣ್ಣ, ಅದೇನೋ ಕೆಟ್ಟೋಗಿದ್ದದ ಕಣೆ ಏನೋ ಕಡೆ ನಾಟ್ರಚೆ ಬರಂತ ಬತ್ತದೆ, ಫೋನ್ ಕೊಡೋಣ ಅನ್ಕ ಮಾಡಿದ್ಲು. ಅದಕ್ಕೆ ನಾನು ಇಲ್ಲ ಕಣ, ನಾನು ಹೋಟ್ಲ್ ತವಿ ಅವ್ನು ಮನೆ ತವ ಅವಳೆ ಅಂತ ಅಂದೆ. ಅವ್ರು ಅವಳ ಪಾಪ ಅವಳು ಅದೇ ಅವಳು ಕೆಟ್ಟ ಹೆಸ್ರು ತರಕಂಗೆ ಆಡ್ತಾವಳ ನಮ್ಮವ್ವ ಅಷ್ಟೇ, ಮಗಳಿಂದ ಮಗಳಿಂದ ಅಂತ ಅನ್ಕೊಂಡು ಅವಳನ್ನ ಒಂಚೂರು ದೂರಿಸ್ಬೇಕಲ್ಲ, ಅದಕ್ಕೆ ಬೆಣ್ಣೆ ನೆಮ್ಮದಿಗೆ ಹಾಕಿದ್ದದು ಅಂದ್ಬಿಟ್ಟು ಹಂಗೆ ಆಡ್ತಾವಳೆ ಇವಳು. ಇವಳು ಬಾಯಲ್ಲಿ ಇಟ್ಟಾಕ ಇವಳಿಗೆ ಏನು ಕೇಳಿ ಬಂದಿದ್ದದ ಕಣೆ, ಉಂಡ್ರೆಷ್ಟು ಬಿಟ್ರೆಷ್ಟು. ನಾನು ಹೇಳ್ತೀನಿ ಕೇಳು, ಅವಳನ್ನ ಲೆಕ್ಕಕ್ಕೆ ತಗೊಬೇಡ, ಲೆಕ್ಕ ತಗೊಂಡು ತಗೊಂಡೆ ಅವಳನ್ನ ಹೆಚ್ಚಿಸಿರೋದು. ಏನು ಯಜಮಾನ್ಕೆ ಈಗ ಎಲ್ಲವ ಇಟ್ಟಿ ಕೊಡ್ಸಾಕಲ್ಲಪ್ಪ ವಯಸ್ಸದ ಕಾಲದಲ್ಲಿ ಅಂತಾರೆ, ಅಂಥದ್ರಲ್ಲಿ.
ಯಾಕಂದ್ ಮರೆಯ ನಾನು ಹೇಳೋದೊಂದು, ಯಾವ ಥರ ಬುದ್ಧಿ ಕಲ್ತದೆ, ನಾವು ಏನು ಹಂಗೆ ಅರೆ ಮಾಡಿದವು, ಏನು ಕೊಡ್ಬಾರ್ದು ಕಿರಿ ಕಷ್ಟ ಕೊಟ್ಟಿದ್ದವ, ಏನು ಏನು ವನವಾಸ ಇದಾರ ಉಣ್ಣಕ್ ತಿನ್ನಕ್ಕಿಲ್ದನೇ ಈ ಥರ ವನವಾಸ ಹತ್ತಿಸ್ತಾರಲ್ಲ ನಮ್ಮನ್ನ, ಹಿಂಗೆ ನೆಮ್ಮದಿಲ್ದಂಗೆ ಮಾಡ್ತಾರಲ್ಲ. ಆ ಹಬ್ಬದಲ್ಲಿ ಮಾಡಿತ್ತಿಲ್ವ, ಕರೀನಿ ಇಲ್ವಾ, ಕರ್ದಕ್ಕೆ ಜಗಳಕ್ಕೆ ಬಂದದೆ. ಆ ಏನು ಮಾಡ್ಬೇಕಾಗಿತ್ತು? ಅವಳು ಬರ್ನಿಲ್ಲ ಅಂದ್ಬಿಟ್ಟು ನಾವೇ ತಕೊಂಡ್ ಜಗಳಕ್ಕೆ ಮಾಡ್ತದಲ್ಲ. ಸರಿ, ಇವ್ರ ಬುದ್ಧಿ ಕಲ್ತಿರೋದು. ಉಂಡ್ರು ಉಣ್ಲಿ, ಉಂಡರಿರ್ಲಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಈ ಪೆಟ್ಟು. ಹೇಳ್ಬಿಡ್ತೀನಿ, ನೀನು ಅಡುಗೆನೇ ಮಾಡಬೇಡಿ ಅಂತೀನಿ ಮನೇಲಿ. ಏನು ಮಾಡಕ್ಕೆ? ತಿಂದ್ರೆ ತಿಂದು, ತಿಂದರ್ ಇರಲಿ. ಇವತ್ತು ನಾವು ಕಟ್ಕಂಗೆ ನಡ್ಕೊಂಡ್ರೆ ಇವತ್ತು ಬೆಲೆ ಸಿಗೋದು, ಇಲ್ಲಾಂದ್ರೆ ಬೆಲೆ ಇರಕ್ಕಿಲ್ಲ.
ನಾನು ಅದೇ ತಾನೇ ಹೇಳೋದು ನಿನ್ನ, ಯಾವ್ದನ್ನೂ ತಲೆಗೆ ಹಾಕಬೇಡ ನೀನು, ಆರಾಮಾಗಿರು ನೀನು ಅಂದರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ ನೀನು. ಯಾವ್ಯಾರ ತಲೆಗೆ ಹಾಕೊಂಡು ಹಾಕೊಂಡು ಇಲ್ದವ್ದು ಅಂಟಿಸ್ಕೊಂಡು ಯತ್ನೆ ಮಾಡಿ ಕಾಯ್ಲಾಕಕ್ಕ ಹುಷಾರು ತಪ್ಪಿದ್ರೆ ನಮಗೆ ಕಣವ ಪ್ರಾಬ್ಲಮ್ಮು, ಅವ್ರಿಗೇನಿಲ್ಲ. ನಮ್ಮ ಅವ್ವೇನು ತಲೆಗೆಡ್ಸ್ಕೊಳಕ್ಕಿಲ್ಲ ಅವಳು, ಸರಿಯಾ? ನಿನಗೆ ಪ್ರಾಬ್ಲಮ್ ಆಗೋದು ಅರ್ಥ ಮಾಡ್ಕೋ. ಯಾಕೆ ತಲೆಗೆಡ್ಸ್ಕೊಂಡು ನೀನು?
ಕಾಣೆ ಕಾಣೆ, ಅದೇನಂಗ ಆಡಾರೋ ಏನೋ, ನನಗೊಂಚೂರು ಅರ್ಥ ಆಗಿಲ್ಲ. ಅತ್ತೆ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ. ನೀವು ಏನಾರ ಅನ್ಕೊಳ್ಳಿ, ಅತ್ತೆ ಆಡ್ತಿರೋದು ನೋಡೋದು ನಿಜಕ್ಕೂ ನನಗೆ ಹುಚ್ಚು ಹುಚ್ಚು ಬಂದಂಗಾಯ್ತದೆ.
ಆಯಿತು, ಸುಮ್ಮನಿರಲೇ, ತಲೆಗೆಡ್ಸ್ಕೊಬೇಡ ನೀನು. ಆಯಿತು, ಯತ್ನೆ ಮಾಡಬೇಡ, ಸುಮ್ಕಿರು. ಅವ್ರದ್ದೇನೋ ಹಂಗಂತಾಳೆ ಹಿಂಗಂತಾಳೆ ಅನ್ಕೊಂಡು ನೀನು ಊಟ ಬಿಡೋದು ಅವಶ್ಯಕತೆ ಇಲ್ಲ. ಉಣ್ಕೊಂಡು ತಿನ್ಕೊಂಡಿರು. ಯಾವ ಬಡ್ಡೆಕ್ಳು ಬಂದರು, ಯಾರು ಕೇಳಕ್ಕೆ ಬಂದವ್ರು ಕೇಳಿ ಬಂದು ನಾನು ಹೇಳ್ತೀನಿ. ಆಮೇಲೆ ನನಗೆ ಗೊತ್ತು ಹೇಳೋಕ್ಕೆ. ಯಾವ ಬಡ್ಡೆಕ್ಳು ಏನು ಮಾಡೋರು ನೋಡ್ತೀನಿ ನಾನುವೇ. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಆರಾಮಾಗಿರೋದು ಕಲಿಗ ನೀನು, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ.
ಸರಿ ಬಿಡಿ, ನಾನು ತಲೆಗೆಡ್ಸ್ಕೊಳ್ಳೋಣ ಏನಿಲ್ಲ ಕತೆ. ಹುಸಿಯ ನೀರು ಹಸಿ ಗಿಸ ಏನು ನೋಡ್ತಾನೆ ಇಲ್ವಲ್ಲ ಅವತ್ತಿಂದನೂ. ಹೋಗೋದು ಎದ್ದಿ ಅಲ್ಲೇ ನಾಷ್ಟ ಮಾಡ್ಕೊಳ್ಳೋದು. ಕಂಡವ್ರ ಮನೇಲಿ ಎಷ್ಟು ದಿವಸ ಅಂತ ಉಣ್ಣಕ್ಕಾದದು? ಸಾವಿತ್ರಮ್ಮವ್ರು ಎಷ್ಟು ದಿವಸ ಅಂತ ಇಕ್ಕರು? ಈಗ ಅವ್ರನ್ನ ತಪ್ಪು ಮಾಡೋಕ್ಕಾದದ? ಆ ಹೋಗಿ ಕುತ್ಕೊಂಡಾಗ ಇಕ್ಕಕ್ಕಿಲ್ಲ ಅಂದಾರ, ಇಕ್ಕೊಡ್ತಾರಪ್ಪ. ಎಷ್ಟು ದಿವಸ ಊಟ ಮಾಡೋಕ್ಕಾದದು ಕಂಡವ್ರ ಮನೇಲಿ ಹೇಳಿ ನೀವೇ? ಇವ್ರಿಗೇನು ಬುದ್ಧಿ ಬೇಡವಾ? ಅತ್ತೆಗೆ ಒಂದು ಸ್ವಲ್ಪನರಿಯ ಬುದ್ಧಿ ತಿಳುವಳಿಕೆ ಅನ್ನೋದಿಲ್ವಾ? ಹಿಂಗ ಬುದ್ಧಿ ಕಲಿಯೋದು?
ಹಂಗೆ ತಿಳುವಳಿಕೆ ಇದ್ದಿದ್ರೆ ಮನೆಗೆ ಹಿಂಗಾಯ್ತಿತ್ತು ಮಾಡು. ನಮ್ಮ ಅವ್ವನಿಂದನೇ ಕತ್ ನಮ್ಮ ಅಪ್ಪ ಮನೇಲಿ ಇರೋಕ್ಕಿಲ್ಲ. ಸುಮ್ಮನೆ ಬಂದ್ರೆ ಸಾಕು ಜಗಳಕ್ಕೆ ಬೀಳೋದು. ಅದಕ್ಕೆ ತಾನೇ ಅಪ್ಪ ಮನೆಗೆ ಬರೋಕಿಲ್ಲ ನೋಡು. ಓರ್ಸ್ಕೊಂಡು ಹಬ್ದಲ್ಲೂ ಬರ್ನಿಲ್ಲ, ಎಷ್ಟು ಬೇಜಾರಾಕಿಲ್ಲ ನಮಗೆ. ಹಿಂಗೆ ಒಳ್ಳೆ ಎಲ್ಲರಿಗೂ ಟಾರ್ಚರ್ ಕೊಟ್ಕೊಂಡು ಕೊಟ್ಕೊಂಡು ಜೀವ ತೆಗಿತಾಳೆ. ಅದೇನಂಗೆ ಅದು ಏನು ಕೇಡು ಬಂದ್ಬಿಟ್ಟಿದ್ದದ ಕಣ. ಕೇಡು ಕೇಡಿಗೆ ಹಂಗೆ ಆಡ್ತಿರೋದು ಕಂದ್ಬಿಡು, ಇನ್ನು ಒಳ್ಳೇದ್ಕಂತೂ ಅಲ್ಲ. ದರದ್ರ ಬಡತ್ತ ಬೇರೆ ಏನು ನೆಮ್ಮದಿ ಕೊಡಕ್ಕಿಲ್ಲ ನಮಗೆ ತಗ ಮನೇಲಿ. ನೋಡ್ಲೆ, ನೀನು ತಲೆಗೆಡ್ಸ್ಕೊಬೇಡ ನೀನು. ಇನ್ನೂ ಅವ್ಳು ಸಾಯ ಗಂಟು ಹಬ್ಬನೇ ಮಾಡೋದು ಬೇಡ, ಹೋಗು, ಅವಳೇ ಮಾಡ್ಕೊಳ್ಳಂತಲೇ. ನಾನು ಕುಟ್ಲು ಮಾತಾಡ್ತಿಲ್ಲ ಕಲೆ, ನಾನೆಲ್ಲೇ ಮಾಡಿದಾನು ಅವಳಿಗೆ? ಏನು ಮಾಡಿದಾನು? ಏನೋ ಚೆನ್ನಾಗಿರಲಿ, ಅದು ಯಾಕೆ ಅನ್ಕೊಂಡು ನಾವು ಅಷ್ಟು ಆಸೆ ಮಾಡ್ಕೊಂಡು ಅದೆಲ್ಲ ಇದು ಮಾಡಿದ್ರೆ ಎಲ್ಲರೂ ಮುನ್ಸ್ಕಾಕಬಾರ್ದು ಅಂತ ನಾವು ಇದು ಮಾಡಿದ್ವಿ. ಏನು ಎಷ್ಟು ಹೇಳಿದ್ರು ಅಷ್ಟೇ ಅಲ್ಲ ಇವಳು. ಏನಾರು ಮಾಡ್ಕೊಳ್ಳಿ, ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ. ಕರೀನೇ ಬೇಡಿ, ಅಡುಗೆ ಮಾಡಬೇಡಿ, ಅಡುಗೆ ಮಾಡಬೇಡಿ ನೀವು ಯಾರು ಮನೇಲಿ ಊಟಕ್ಕೆ ಕರಿಬೇಡಿ.
ಅದಕ್ಕೆ ಹೇಳಿನಿ ರಶ್ಮಿಗೆ, ಅವ್ವ ಊಟಕ್ಕೆ ಗಿಟಕ್ಕೆ ನೀವು ಇದು ಮಾಡಕ್ಕೆ ಹೋಗ್ಬೇಡಿ, ಕರಿಯಕ್ಕೆ ಹೋಗ್ಬೇಡಿ. ಇಷ್ಟ ಇಷ್ಟ ಬಂದರೆ ಊಟಕ್ಕೆ ಕೊಡಿ ಕೇಳಿದ್ರೆ, ಇಲ್ಲಾಂದ್ರೆ ಕರಿನೇ ಬೇಡಿ ಅಂದಿನಿ. ನೆನೆ ದಿವಸ ರಶ್ಮಿ ಕರೆದ್ರೆ ಹೋಗವ ಸಾಕು, ಹೋಗು ಹೋಗು ಅಂತ ಅಂದದಂತಲ್ಲ. ಅದಕ್ಕೆ ಅವಳೇನು ಮಾಡಕ್ ಹೋಗಿದ್ಲು ರಶ್ಮಿ? ಹಿಂಗೆಲ್ಲ ಮಾತಾಡಿದಾಗ ಹೆಂಗನ್ಸೋದು ಅವಕ್ಕೆ? ಮಾಡಿ ಏನು ಪ್ರಯೋಜನ ಇವ್ರಿಗೆ ಅಂತ ಅನ್ಕೊಳಕ್ಕಿಲ್ವಾ? ಬುದ್ಧಿ ಬೇಡವಾ ರೀ ಇವ್ರಿಗೆ? ಹಾಂ, ಇವೆಲ್ಲ ಸರಿಯಾ? ಅವೆಣ್ಣೇನು ಮಾಡಿತ್ತು? ಅದಕ್ಕೆ ಹೇಳಿವ್ನಿ, ಅವ್ರಾಗೆ ಅವ್ರು ಕೇಳಿದ್ರೆ ಇಕ್ಕೊಡಿ, ಇಲ್ಲಾಂದ್ರೆ ಇಕ್ನೇ ಬೇಡಿ ಊಟವ. ಅದೆಲ್ಲ ಉಂಡಾರ, ಅದು ಎಷ್ಟು ದಿವ್ಸಕಂಟ ಊಟ ಮಾಡ್ಕೊಂಡು ಇದ್ದಾರು ಇರಲಿ ಅಂತ ಹೇಳಿವ್ನಿ ನಾನು.
ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ. ಆಯಿತು ಬಿಡ್ಲೆ, ಅದೆಷ್ಟು ದಿಸ್ಕಂಟ ಎಲ್ಲಿ ಉಣ್ಕೊಂಡಿದ್ದಾಳೋ ಅದು ಇರಲಿ, ಯತ್ನೆ ಮಾಡಬೇಡ ಬಿಡು.
ಮತ್ತೆ ನಾನಂತೂ ನಾನು ಇನ್ಯಾಕೆ ಯತ್ನೆ ಮಾಡೋಣ? ನಾನು ಯಾವ ಯತ್ನೆನೂ ಬೇಡ, ಏನು ಬೇಡ, ಅಷ್ಟೇ. ನಾನು ಇನ್ನೇನು ಮಾಡೋಕ್ಕಿಲ್ಲ. ತೆಗೆಡ್ಸ್ಕೊಳ್ಳೋದೇ ಬೇಡ ನನಗೆ, ಯಾವ ಸವಾಸೂ ಬೇಡ ನನಗೆ. ಇವ್ರ ಕೂಟ ಎಲ್ಲ ಹೊಡೆದಾಡಿ ಹೊಡೆದಾಡಿ ನನಗೂ ಏ ಸಾಕಾದಂಗಾಗದೆ. ನಾನಂತೂ ಇನ್ನೂ ಮಾತಾಡ್ಸಕ್ಕಿಲ್ಲ ನಾನು ನಿಮ್ಮ ಅವ್ವನ. ಹಿಂಗೆ ನೀನು ಬೇಜಾರು ಮಾಡ್ಕೊಂಡ್ರೆ ಸಿಗ್ಗಿಲ್ಲ, ಯಾಕೆ ನಮ್ಮ ಅವ್ವನ ಮಾತಾಡಿಸ್ತೀರಂತ ನೀನು ಯಾವತ್ತೂ ಕೇಳಂಗಿಲ್ಲ ನೀನು. ನನಗೆ ಬೇಡ. ಏನು ಒಂದ್ಸತಿ ನಮ್ಮ ಕಡೆ ಹಬ್ಬಕ್ಕೆ ಬಂದಿದ್ದಕ್ಕೆ ಸಹಿಸ್ತಾ ಇಲ್ವಲ್ಲ, ಇನ್ನೇನು ಸತಂಬತ್ಕಾರ ಇಲ್ಲೇ ಬಂದು ಕುತ್ಕೊಂಡಿದ್ರ ಉಣ್ಣಕ್ಕೆ ತಿನ್ನಕ್ಕೆ? ಏನು ಅನ್ನ ಕಂಡ ಕುಂತಿದ್ದ ನಮ್ಮ ಮಾವ.
ಹಾಂ, ಯಾರಿಗೂ ಅನ್ನ ಇಲ್ದಾನೆ ಇವತ್ತಿನ ಕಾಲದಲ್ಲಿ ಯಾರು ಬಡವ್ರು ತಾನೆ ಅನ್ನ ಇಲ್ದಾನೆ ಕೂತಿದ್ದಾರೆ. ಯಾರು ಅನ್ನ ಇಟ್ಟು ಕೂಲಿ ಮಾಡೋರು ಅಚ್ಚುಕಟ್ಟಾಗೆ ಉಣ್ತಾರೆ. ಯಾರಿಗೆ ಅರೆ ಆಗಿರೋದು ಹೇಳು? ಇನ್ನ ಗತಿಲ್ದಾನೆ ಬಂದಿದ್ರ ಬಂದವ್ರನ್ನ ಅಚ್ಚುಕಟ್ಟಾಗಿ ಮಾತಾಡ್ತಾರೆ. ಮಕ ಮುಸುಳಿ ಊದಿಸ್ಕೊಂಡು ಬಂದ್ರಲ್ಲ ಅಂದ್ಬಿಟ್ಟು ಊದ್ಕೊಂಡು ವಾರಗಟ್ಲೆ ಊಟ ಬಿಡಕ್ಕೆ ಕೇಳಿದದ. ಅವ್ರು ಒಂದ್ ದಿವಸ ಬಂದು ಊಟ ಮಾಡ್ಕೊಂಡು ಹೋದ್ರು ಒಂದು ಅಪತ್ತು, ಅದಕ್ಕೆ ಇವ್ರು ಒಂದು ವಾರ ಊಟ ಬಿಡೋದು ಅಲ್ವಾ? ಅಷ್ಟೇ ಏನೋ ಉಣ್ಕೊಂಡು ಹೋಗ್ಬಿಟ್ಟಾರಲ್ಲ, ಅದಕ್ಕೆ ಇವ್ರು ಉಳಿಸ್ತಾ ಇರೋದು ನಿಮ್ಮವ್ವ. ಆಡ್ಲಾಕಪ್ಪ, ಅದೇನು ಬುದ್ಧಿ ಕಲ್ತಿದಾರೋ ಆಗ್ಲಿಂದ ಅದೇ ಒಂದು ಅಭ್ಯಾಸ ಆಗೋಗದಲ್ಲ, ಅದಕ್ಕೆ ಹಂಗೆ ಆಡ್ತಾರೆ ಕಣ.
ಆಯಿತು, ಏನಾರು ಬೊಗಳ್ಕೊಳ್ಳಿ ಅವಳು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು ನೀನು, ಅದನ್ನೇ ಮನ್ಸ್ಕೊಂಡಿಸ್ಕೊಬೇಡ ನೀನು, ಯತ್ನೆ ಮಾಡಬೇಡ.
ನಾನೇ ಯತ್ನೆ ಮಾಡೋದು ನಡೀರಿ. ಅವೇನೋ ಹೊತ್ತಕ್ಕಿಲ್ಲ ಅದಕ್ಕೆ ಏನು ಇವತ್ತಿಂದ ಇವತ್ತಿಂದ ಆಡ್ತಾರಲ್ಲ ಅವತ್ತೆಲ್ಲ ಚೆನ್ನಾಗಿದ್ದಿ ಅನ್ನಂಗಿಲ್ಲ. ನಿನ್ನೆ ಯಾವ ಕಟ್ಕೊ ಬಂದೋ ಆ ತಾವಿಂದನೂ ನಾನು ಅನ್ಬೋಸಿನಿ. ಇನ್ನು ತಪ್ಪು ನಿರ್ವಲ್ಲ ಅನ್ನೋದೇ ಬೇಜಾರು ನನಗೆ.
ಆಯಿತು, ಸುಮ್ಮನೆ ನಡಿಯತ್ತಾಗೆ. ಇನ್ನೆಷ್ಟು ತಿಸ್ಕೊಂಡಿದ್ದಾಳು, ಇರೋಷ್ಟು ತಿಸ್ಕೊಂಡಿರ್ತಾಳೆ.
ಸಾಯ್ಲಿ ಅಂತ ಹೇಳಿದ್ರೆ ಸಾಯ್ಲಿ ಅಂತ ನಾವೇನು ಆಸೆ ಮಾಡಕ್ಕಿಲ್ಲ, ಸತ್ತೋಗ್ಲಿ ಅಂತ. ನಮ್ಮವ್ವ ಅಪ್ಪ ಹೆಂಗಿರ್ಬೇಕು ಅಂತೀರೋ ಹಂಗೆ ನಿಮ್ಮವ್ವ ಅಪ್ಪನೂ ಇರಬೇಕು ಅಂತ ನಿಮಗೂ ಆಸೆ ಇರ್ತದೆ, ನಮಗೂ ಅರ್ಥ ಆಯ್ತದೆ. ಅದನ್ನ ಹೆಂಗಿರ್ಬೇಕು ಅನ್ನೋದನ್ನ ಅವ್ರು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ.
ಅಯ್ಯೋ, ಉಳ್ಸ್ಕೊಳ್ದಾರ ಆಳ್ ಬಿದ್ದೋಲಂತೆ ಬಾ, ಅವಳು ಬುದ್ಧಿ ಕಲಿಯಕ್ಕೆ ಬಾ ನಮ್ಮವ್ವ. ಅವಳ ಮೇಲೆ ನಾವು ಆಸೆ ಇಟ್ಕೊಬಿಡ್ದು, ಓದ ಓಕತೆ ಬಂದ ಬಾಕತೆ ಅನ್ಕೊಂಡಿದ್ರೆ ಸರಿ ಕಂದು ನಡಿ. ಅವಳು ಉದ್ದಾರಾಗ ಬುದ್ಧಿ ಕಲ್ತಿಲ್ಲ ನಮ್ಮವ್ವ, ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೆ ಇರೋದು ಕಲಿ ನೀನು.
ಏನಾರ ಅನ್ಕೊಳ್ಳಿ ಅಷ್ಟೇ ಕಣ್ರಿ, ನಾನು ತಲೆಗೆಡ್ಸ್ಕೊಳಕಿಲ್ಲ. ನಾನು ನನಗೂ ನೋಡಿ ನೋಡಿ ಸಾಕಾಗದೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಕಂದ್ಬಿಡು.
ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಯತ್ನೆ ಮಾಡಬೇಡ. ನಡಿ, ಊಟ ಮಾಡಿ ನಡಿ. ನೀನು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಮೇಲಿಂದ ಏನು ಸರಿ ಬಂದದ ಏನು? ಉಂಡ್ರೆ ಉಣ್ಕೊಂಡು ಅವಳ ನಡಿ. ಅದು ಎಷ್ಟು ದಿಸ್ಕೊಂಡಿಕ್ಕರು ಅವ್ರು ಒಂದು ದಿವಸ ಉಗ್ದು ಕಳಿಸ್ದಾಗ ಬರ್ನೇಬೇಕು. ಇನ್ನೆಲ್ಗೋದಳು? ಯಸೋದಿಗೂ ಫೋನ್ ಮಾಡಿದ್ಲಂತೆ, ಅವಳು ಚೆನ್ನಾಗಿ ಹೋಗುದ್ಲಂತೆ. ನಿನಗೆ ಬಾಯಲ್ಲಿ ಮುನ್ನಾಕ ನಿನ್ನ ನಾನು ತೂ ಅನ್ಸ್ಕೊತೀನಿಲ್ಲ ಹೋಗು ಅಂತ ಫೋನ್ ಮಾಡಿದ್ಲು.
ಅವಳ ಆಡೋ ಅಂತ ಹೇಳ್ಕೊಟ್ಟಾಳ, ಇವ್ರ ಕಲ್ತಿರೋ ದುರ್ಬುದ್ಧಿಗೆ. ನಡೀರಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.